ಎಲ್ಲರಿಗೂ ನಮಸ್ಕಾರ, ನಾನು ಸಂದೀಪ್. Jinke mari ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಬಪ್ಪನಾಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೇನೆ. ನೀವೇನಾದರೂ ಬಪ್ಪನಾಡು ದೇವಸ್ಥಾನ ನೋಡದಿದ್ದರೆ ಅಥವಾ ನೋಡಿದ್ದವರು ಈ ವಿಡಿಯೋನ ಕೊನೆಯ ತನಕ ನೋಡಿ. ಬನ್ನಿ, ಬಪ್ಪನಾಡು ದೇವಸ್ಥಾನಕ್ಕೆ ಹೋಗಿ ಬರೋಣ. ಬಪ್ಪನಾಡು ದೇವಸ್ಥಾನದ ಹತ್ತಿರ ಇದ್ದೇವೆ ಈಗ. ಇದು ಹೈವೇ ಬದಿಯಲ್ಲಿರೋದು. ನೀವು ಆ ಕಡೆಯಿಂದ ಮಂಗಳೂರಿಂದ ಬಂದರೆ ಲೆಫ್ಟ್ ಸೈಡ್ಗೆ, ಈ ಕಡೆ ಉಡುಪಿಯಿಂದ ಬಂದರೆ ರೈಟ್ ಸೈಡ್ಗೆ ಇರ್ತದೆ. ಇದು ರೋಡ್ ಬದಿಯಲ್ಲಿದೆ, ಎಂಥ ಕಷ್ಟ ಇಲ್ಲ ಹುಡುಕ್ಲಿಕ್ಕೆ. ಮತ್ತು ಅಲ್ಲಿ ಸೀದಾ ಮುಂದೆ ಮುಲ್ಕಿ ಬಸ್ ಸ್ಟಾಪ್ ಇದೆ, ಅಲ್ಲಿಂದ ಈಗ ನಡ್ಕೊಂಡು ಬರ್ಬೋದು. ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಪ್ಪನಾಡು. ಬಪ್ಪನಾಡು ದೇವಸ್ಥಾನಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಬನ್ನಿ, ಶ್ರೀ ದೇವಿಯ ಆಶೀರ್ವಾದ ಪಡ್ಕೊಂಬರೋಣ ಬನ್ನಿ. ಇದು ಬಪ್ಪನಾಡು ದೇವಸ್ಥಾನದ ಎದುರುಗಡೆಯ ದ್ವಾರ, ಮಹಾದ್ವಾರ ಇದು. ಇವತ್ತು ಶುಕ್ರವಾರ ಆಗಿರುವುದರಿಂದ ತುಂಬ ಜನ ಭಕ್ತರು ಕೂಡ ಬರ್ತಾರೆ. ಈ ಶುಕ್ರವಾರ ದಿವಸ ದೇವಿಗೆ ವಿಶೇಷ ಪೂಜೆ ಕೂಡ ಇರ್ತದೆ ಇವತ್ತು. ಅದಕ್ಕೆಲ್ಲರೂ ಹರಕೆ ಏನಾದರೂ ಇದ್ದರೆ ಈ ಶುಕ್ರವಾರನೆಲ್ಲ ಬರೋದು ಕೂಡ ಇದೆ. ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ಗರ್ಭಗುಡಿ ಒಳಗಡೆ ಈ ಫೋಟೋ ಮತ್ತು ವಿಡಿಯೋ ಮಾಡಲಿಕ್ಕಿಲ್ಲ. ಮತ್ತು ಇದು ದೇವಸ್ಥಾನದಲ್ಲಿ ಎಷ್ಟೊತ್ತಿಗೆಲ್ಲ ಪೂಜೆ ಇದೆ ಅಂತ ಇಲ್ಲಿ ಬರೆದಿದ್ದಾರೆ ಇಲ್ಲಿ.
ಮತ್ತು ರಾಮ ಮಂದಿರದ ಒಂದು ಫ್ರೇಮ್ ಥರ ಮಾಡಿದ್ದಾರೆ ಫೋಟೋ ಫ್ರೇಮಲ್ಲಿ. ಶತಕೋಟಿ ಭಾರತೀಯರ ಕನಸಿನ ಮಂದಿರ. ಸೇವಾ ಕೌಂಟರ್ ಕೂಡ ಪಕ್ಕದಲ್ಲಿಯೇ ಇದೆ. ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಅಲ್ಲಿ ಹೋಗಿ ಕೇಳ್ಬೋದು. ನೀವು ದೇವಿಗೇನಾದರೂ ಪೂಜೆ ಮಾಡೋದಿದ್ದರೆ ಯಾವ ಪೂಜೆಗೆ ಎಷ್ಟು ರೂಪಾಯಿ ಆಗ್ತದೆ ಅಂತ ಇಲ್ಲೇ ಬರೆದಿದ್ದಾರೆ ಲೈನಲ್ಲಿ, ಅದನ್ನು ನೋಡ್ಕೊಂಡು ನೀವು ರಸೀದಿ ಮಾಡ್ಕೋಬೋದು. ಇದು ದೇವಸ್ಥಾನದ ಹೊರಾಂಗಣ. ದೇವಸ್ಥಾನದ ಕೆರೆ ಒಳಗಡೆ ಹೋಗ್ಲಿಕ್ಕಿಲ್ಲ, ಬೀಗ ಹಾಕಿದ್ದಾರೆ, ನೀರು ಜಾಸ್ತಿ ಇದೆ ಅಲ್ಲ ಅದಕ್ಕೆ. ಕೆರೆ ಪಕ್ಕದಲ್ಲಿ ನಾಗದೇವರ ಸನ್ನಿಧಿ ಕೂಡ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ದೇವಿಯ ಪೂಜೆ. ತುಂಬ ದೊಡ್ಡದಾದ ದೇವಸ್ಥಾನದ ಹೊರಾಂಗಣ ಅಷ್ಟೇ ಸುಂದರವಾಗಿದೆ ಮತ್ತು ತುಂಬ ಕ್ಲೀನಾಗಿ ಕೂಡ ಇದೆ. ಮುಂದೆ ಕಾಣ್ತಿದೆಯಲ್ಲ ಅದು ಊಟದ ಹಾಲ್, ಅದು ಮಧ್ಯಾಹ್ನ ಊಟ ಕೂಡ ಇದೆ. ಮೊದಲೆಲ್ಲ ವಾರದಲ್ಲಿ ಶುಕ್ರವಾರ ಮಾತ್ರ ಊಟ ಇತ್ತು, ಆದರೆ ಇವಾಗ ವಾರದ ಏಳು ದಿನ ಕೂಡ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೂಡ ಇದೆ. ಇದು ಕ್ಷೇತ್ರಪಾಲ ಗುಡಿ. ಇದು ಸಣ್ಣ ರಥ, ದೇವಸ್ಥಾನದ ಒಳಗಡೆ ಎಳೆಯುವುದು. ನೀವು ದೊಡ್ಡ ರಥ ಏನಾದರೂ ನೋಡಬೇಕಾದ್ರೆ ಮಾರ್ಚ್ ಅಥವಾ ಏಪ್ರಿಲಲ್ಲಿ ತುಂಬ ಅದ್ಧೂರಿಯಾಗಿ ನಡೆಯುವಂಥ ಜಾತ್ರಾ ರಥೋತ್ಸವಕ್ಕೆ ಬರಬೇಕು. ಆವಾಗ ದೊಡ್ಡ ರಥ ಕೂಡ ನೀವು ನೋಡ್ಬೋದು. ಜಾತ್ರೆಯ ಮೊದಲ ದಿವಸ ದೇವಿಯ ಮೊದಲ ಪ್ರಸಾದವನ್ನು ಬಪ್ಪ ಬ್ಯಾರಿಯ ಮನೆತನದವರಿಗೆ ಕೊಡುವುದನ್ನು ನಾವು ಈಗಲೇ ಇಲ್ಲಿ ನೋಡ್ಬೋದು.
ಬಪ್ಪನಾಡುವಿನ ಡೋಲ್ ನೋಡೋಣ ಬನ್ನಿ. ನೋಡಿ, ಬಪ್ಪನಾಡುವಿನ ದೊಡ್ಡ ಡೋಲ್ ನೋಡಿ. ಇಷ್ಟು ದೊಡ್ಡ ಡೋಲು ನಿಮಗೆ ಬೇರೆ ಎಲ್ಲೂ ಕೂಡ ಕಾಣ ಸಿಗಲಿಕ್ಕೆ ಇಲ್ಲ. ಇಲ್ಲಿ ಬಪ್ಪನಾಡುವಿನಲ್ಲಿ ಮಾತ್ರ ಅಂದ್ಕೊಳ್ತೀನಿ ನಾನು ಇಷ್ಟು ಇಷ್ಟು ದೊಡ್ಡ ಡೋಲ್ ಇರೋದು.
ನೋಡಿ ಬಪ್ಪನಾಡಿನ ಡೋಲ್ ನೋಡಿ ಎಷ್ಟು ದೊಡ್ಡದಿದೆ ಅಂತ. ಹೀಗೆ ಹಿಡ್ಕೊಳ್ಲಿಕ್ಕೆ ಆಗುದಿಲ್ಲ, ಅಷ್ಟು ದೊಡ್ಡದಿದೆ. ನನ್ನ ಕೈಯಿಂದ ಕೂಡ ಉದ್ದನಿದೆ, ಸ್ವಲ್ಪ ಉದ್ದನಿದೆ ಜಾಸ್ತಿ. ಇಷ್ಟು ದೊಡ್ಡ ಡೋಲು ನೀವೆಲ್ಲಿ ಬೇರೆ ನೋಡ್ಲಿಕ್ಕೆ ಸಿಗುದಿಲ್ಲ, ಇಲ್ಲಿ ಮಾತ್ರ ಇದೆ. ಕೇಳ್ತದೆ ಬಡಿಯುವುದು ಜೋರು ಬಡ ಬಡ ಬಡ.
ಶಾಲೆಗೆ ಹೋಗದವರಿಗೆ ಬಪ್ಪನಾಡಲ್ಲಿ ಡೋಲ್ ಗುದ್ಲಿಕ್ಕೆ ಹೋಗು ಅನ್ನೋದು ಇದೆ. ಹಾಗೆ ಕೆಲಸಕ್ಕೆ ಹೋಗಲಿಕ್ಕೆಲ್ಲ ಉದಾಸೀನ ಆದರೆ ಹೋಗ ಬಪ್ಪನಾಡಲ್ಲಿ ಡೋಲ್ ಗುದ್ಲಿಕ್ಕೆ ಹೋಗ ಅನ್ನೋ ಮಾತು ಕೂಡ ಇದೆ. ಅಗೋಲಿ ಮಂಜನ ತಂದಂಥ ಕಲ್ಲುಗಳನ್ನು ತೋರಿಸ್ತೇನೆ ಬನ್ನಿ. ಈ ಕಲ್ಲುಗಳನ್ನೆಲ್ಲ ಅಗೋಲಿ ಮಂಜನ ತಂದಿದ್ದಾನೆ ಅಂತ ಪ್ರತೀತಿ ಇದೆ. ಈ ಯಕ್ಷಗಾನ ಎಲ್ಲ ಆಗುವಾಗ ಅಗೋಲಿ ಮಂಜಣ್ಣ ಈ ಕಲ್ಲುಗಳನ್ನೆಲ್ಲ ತಂದು ಅದರ ಮೇಲೆ ಕುತ್ಕೊಂಡು ಯಕ್ಷಗಾನ ವೀಕ್ಷಣೆ ಮಾಡ್ತಿದ್ದ ಅನ್ನೋರು ಕೂಡ ಇದ್ದಾರೆ. ಈ ಅಗೋಲಿ ಮಂಜಣ್ಣನ ಜೀವನ ಚರಿತ್ರೆಯ ಬಗ್ಗೆನೇ ಮುಂದೊಂದು ಸಪ್ರೇಟಾದ ವಿಡಿಯೋ ಮಾಡ್ತೀನಿ. ಬನ್ನಿ ದೇವಸ್ಥಾನದ ಮುಂದೆ ಹೋಗೋಣ.
ದೇವಸ್ಥಾನದ ಮುಂದ್ಗಡೆ ಈ ಅತಿಥಿ ಗೃಹ ಕೂಡ ಇದೆ. ಸಣ್ಣ ಒಂದು ಪಾರ್ಕ್ ಥರ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಸಂಜೆ ಹೊತ್ತೆಲ್ಲ ಬಂದರೆ ಮಕ್ಕಳ ಜೊತೆ ಎಲ್ಲ ಆಟ ಆಡ್ಬೋದು. ಸಣ್ಣ ಸಣ್ಣವರಿಗೆ ಅಂತನೆಲ್ಲ ಮಾಡಿದ್ದಾರೆ. ಓ ನೋಡಿ ನಮ್ಮ Jinke mari. ಎಲ್ಲಿದೆ ನಮ್ಮ Jinke mari? ಓ ಅಲ್ಲಿದೆ ನೋಡಿ, ಸಣ್ಣ Jinke mari ನಮ್ಮದು. ಇದು
ನಂದಿನಿ ಅತಿಥಿ ಗೃಹ.
ಈ ನೀರಲ್ಲಿ ಮೀನು ಇಲ್ಲ, ಬರೀ ಕಪ್ಪೆ ಇದೆ, ಸಣ್ಣ ಸಣ್ಣ ಕಪ್ಪೆ. ಈ ಅತಿಥಿ ಗೃಹದ ಪಕ್ಕದಲ್ಲೇ ಶೌಚಾಲಯ ಕೂಡ ಇದೆ. ಎಲ್ಲ ರೋಟರಿ ಕ್ಲಬ್ನವರೇ ಕ್ಲಬ್ನವರೇ ಮಾಡಿದ್ದು. ಇದು ಯಾವುದು? ಒಂಟೆ, ಮರುಭೂಮಿಯ ಒಂಟೆ ನಮ್ಮ ಬಪ್ಪನಾಡಲ್ಲಿ.
ಸಮಯ ಹನ್ನೆರಡು ಗಂಟೆ. ಇವಾಗ ದೇವಿಯ ಪೂಜೆ.
ಭಕ್ತರು ಕೈ ಮುಗಿದು ದೇವಿ ಹತ್ರ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿ ಸುಖ ಜೀವನವನ್ನು ಕೊಡುತ್ತಾಯಿ ಅಂತ ಬೇಡಿಕೊಳ್ಳುವುದನ್ನು ನಾವಿಲ್ಲಿ ನೋಡ್ಬೋದು.
ಹಾಗೆ ಈ ವಿಡಿಯೋ ಮಾಡಿದ ನಮಗೂ, ಈ ವಿಡಿಯೋ ನೋಡುವ ನಿಮಗೂ ಆ ತಾಯಿ ಒಳ್ಳೆಯದು ಮಾಡಲಿ ಅಂತ ನಾನು ಬೇಡಿಕೊಳ್ತೇನೆ. ದೇವರ ಪೂಜೆ ಆದಮೇಲೆ ಊಟಕ್ಕೆ ಲೈನಲ್ಲಿ ಭಕ್ತರು ಹೋಗೋದು ನಾವು ನೋಡ್ಬೋದು ಇಲ್ಲಿ.
ಈ ಬಪ್ಪನಾಡು ದೇವಸ್ಥಾನಕ್ಕೆ ಸರಿಸುಮಾರು ಎಂಟುನೂರು ವರ್ಷಗಳ ಇತಿಹಾಸವಿದೆ. ಸಾಂಬವಿ ನದಿಯಲ್ಲಿ ಬಪ್ಪಬ್ಯಾರಿಗೆ ಒಲಿದ ದೇವಿ ದುರ್ಗಾ ಪರಮೇಶ್ವರಿ. ಹಾಗಾಗಿ ಬಪ್ಪಬ್ಯಾರಿ ಕಟ್ಟಿದ ಬಪ್ಪನಾಡು ದೇವಸ್ಥಾನ ಎಂಬ ಪ್ರತೀತಿ ಕೂಡ ಇದೆ. ಇನ್ನೂ ಹೆಚ್ಚಿನ ದೇವಸ್ಥಾನದ ಇತಿಹಾಸದ ಬಗ್ಗೆ ಹಾಗೂ ದೇವಿಯ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳಲು ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಎಂಬ ಯಕ್ಷಗಾನ ಕೂಡ ಇದೆ. ಅದನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಬನ್ನಿ ಸಾಂಬವಿ ನದಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸಾಂಬವಿ ನದಿ ನೋಡ್ಕೊಂಬರೋಣ.
ಬಪ್ಪ ಬ್ಯಾರಿಗೆ ಒಲಿದ ಬಪ್ಪನಾಡು ದೇವಿ ದುರ್ಗಾ ಪರಮೇಶ್ವರಿಯ ಸಾಂಬವಿ ನದಿ. ಸಾಂಬವಿ ನದಿಯ ಹೊಸದಾದ ಎರಡು ಸೇತುವೆ, ಒಂದು ಮಂಗಳೂರಿಗೆ ಹೋಗುದು, ಮತ್ತೊಂದು ಉಡುಪಿಗೆ ಹೋಗುದು. ಸುಂದರವಾದ ಪ್ರಕೃತಿಯ ಮಡಿಲಲ್ಲಿ ಮೈದುಂಬಿ ಹರಿಯುವ ಸಾಂಬವಿ ನದಿಯ ಕಣ್ತುಂಬ ನೋಡುವುದೇ ನಮ್ಮ ಕಣ್ಣಿಗೆ ಹಬ್ಬ.